ರಾಯಚೂರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬೆದರಿಕೆ ಇಮೇಲ್ ಬಂದಿದೆ. ಅಪರಿಚಿತರಿಂದ ಜಿಲ್ಲಾಧಿಕಾರಿಗಳಿಗೆ ಇಮೇಲ್ ಮೂಲಕ ಬೆದರಿಕೆ ಹಾಕಿದ್ದಾರೆ ಎನ್ನಲಾಗಿದೆ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬಾಂಬ್ ಇಟ್ಟಿರುವುದಾಗಿ ಬೆದರಿಕೆಯ ಮೇಲ್ ಬಂದಿದೆ ಎನ್ನಲಾಗಿದೆ. ಇಮೇಲ್ ಬಂದ ಹಿನ್ನೆಲೆಯಲ್ಲಿ ಎಲ್ಲೆಡೆಯೂ ಕೂಡ ಪೊಲೀಸರು ತಪಾಸಣೆ ನಡೆಸಿದ್ದಾರೆ. ಬಾಂಬ್ ಬೆದರಿಕೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಸಿಬ್ಬಂದಿಗಳು ಹೊರ ಓಡಿ ಬಂದರು. ಪಹಲ್ಗಾಮ್ ದಾಳಿ, ನಕ್ಸಲ್ ಹತ್ಯೆ ಹಿನ್ನೆಲೆಯಲ್ಲಿ ಬೆದರಿಕೆ ಬಂದಿರುವ ಶಂಕೆ ವ್ಯಕ್ತವಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
DC ಅವರ ಆಫೀಸಿಂದ ನನಗೊಂದು ಮೆಸೇಜ್ ಬಂತು. ಅವ್ರಿಗೆ ಬೆಳಿಗ್ಗೆ ಒಂದು ಇಮೇಲ್ ಬಂದಿದೆ. DEO office ಅಂತ ಮೆನ್ಷನ್ ಮಾಡಿದ್ದಾರೆ, ಅಂದರೆ DC office ಇರ್ತದೆ. ಅದರಲ್ಲಿ ಪೈಪ್ ಲೈನಲ್ಲಿ ಬಾಂಬ್ ಹಾಕಿದ್ದೀವಿ, 3 ಗಂಟೆ ಒಳಗಡೆ ನಿಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವ್ರನ್ನ ಅಲ್ಲಿಂದ ಖಾಲಿ ಮಾಡಿಸಿ ರಕ್ಷಣೆ ಮಾಡ್ಕೊಳ್ಳಿ ಅಂತ. ಚೆಕ್ ಮಾಡಿದ್ವಿ, ಮೂರು ಮೂಲೆ ಚೆಕ್ ಮಾಡಿದ್ವಿ, ಆ ಥರದ್ದೇನು ಫೈಂಡ್ ಔಟ್ ಆಗಿಲ್ಲ. ಏನು ಭಯಪಡೋ ಅಂತ ಅವಶ್ಯಕತೆ ಇಲ್ಲ. Thank you.
ಏನು ಉದ್ದೇಶ ಏನಾಗಿತ್ತು ಸರ್ ಅವರು ಅನ್ನೋದು?
ಉದ್ದೇಶ ಏನು, ಒಂದು ಇಮೇಲ್ ಮಾಮೂಲಿ ಇಮೇಲ್ ಮಾಡಿದ್ದಾರೆ ಪೆಹಲ್ಗಾಮ್ ಮತ್ತು ಇದು ಸಂಬಂಧ. ಆ ನಿಟ್ಟಲ್ಲಿ ಬೆಳಿಗ್ಗೆ DC ಅವ್ರಿಗೆ, DC ಕಚೇರಿಗೆ ಇಮೇಲ್ ಮಾಡಿದ್ದಾರೆ. ಆ ಪ್ರಕಾರ ನಾವು ಕೂಡ ಹ್ಯಾಕ್ ಮಾಡಿದ್ವಿ.
ಸರ್, ಇಲ್ಲಿ ಅಷ್ಟೇ ಮಾಡಿದ್ದಾರೆ ಸರ್? ಮತ್ತೆ ಸರ್, ಈ DC ಕಚೇರಿ ಅಷ್ಟೇ ಮಾಡಿದ್ದಾರೆ ಸರ್?
ಹಾಂ, ಹೌದು, DC ಕಚೇರಿ ಅಷ್ಟೇ ಮಾಡಿದ್ದಾರೆ.
ಈಗ ಹಳೆ DC office, ಹಳೆ DC office.
ಹಾಂ, ಹಳೆ DC Office check ಮಾಡಿದ್ದೀವಿ, ಮತ್ತು ಈ ಹೊಸ DC office check ಮಾಡಿದ್ದೀವಿ, ಮತ್ತು DO ಅಂತ ಇದ್ದ ಹಾಗಾಗಿ ಎಜುಕೇಷನ್ ಆಫೀಸು ಕೂಡ ಚೆಕ್ ಮಾಡಿಸಿದ್ದೀವಿ.
ಓಕೆ. ಈಗ ತಮಿಳ್ನಾಡಿಂದ ಬಂದಿರ್ಬೋದು ಅಂತ ಏನೋ ಶಂಕೆ.
ಹಾಂ, ನೋಡೋಣ. ಹೈಸಾ ನಾಯನ್ನರ್ ಅನ್ನೋರಿಂದ ಬಂದಿದೆ, ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಕೇಸ್ ಆಗಿದೆ ಸರ್ ಈಗ?
ಕೇಸ್ ಮಾಡ್ತಾಯಿದ್ದೀವಿ, ರಿಜಿಸ್ಟರ್ ಮಾಡ್ತಾಯಿದ್ದೀವಿ.
ಮಾಡಿ.
DC ಆಫೀಸಿಂದ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಈಗ ಕಂಪ್ಲೇಂಟ್ ಕೊಟ್ಟರೆ ಕೇಸ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿಸ್ತೀವಿ.
ಮೇಲಲ್ಲಿ ಬೇರೆ ಎಲ್ಲ ಯಾವೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ರು?
ಅಂಶಗಳಿದಾವೆ, ಒಂದೆರಡು ನಕ್ಸಲ್ಸು ಈಗಾಗಲೇ ಸೂಟ್ ಔಟ್ ಮಾಡಿದರೆ ಅದ್ರ ಸಂಬಂಧಪಟ್ಟು ಅದು ಮತ್ತು ಪೆಹಲ್ಗಾಮ್.
ಗಲ್ಲು ಶಿಕ್ಷೆ ಆಗಿರುವಂಥ.
ಹೌದು ಹೌದು ಹೌದು, ಅದಕ್ಕೆ ಸಂಬಂಧಪಟ್ಟಿದೆ.
ಈಗ ಇದೇನು ಹುಸಿ ಬಾಂಬ್ ಕರೆ ಅಂತೀರಾ ಈಗ?
ಹೌದು, ಇದು ನಮ್ಮ ಈಗ ಶೋಧನೆ ಮಾಡಿರೋ ಪ್ರಕಾರ ಹಂಗಿದೆ. ಇನ್ನೂ ಕೂಡ ಅಲರ್ಟ್ ಆಗಿದ್ದೀವಿ.
ಅಂದರೆ ತಪಾಸಣೆ ಮುಂದುವರಿಸ್ತೀರಿ ಸರ್?
ತಪಾಸಣೆ ಮುಂದುವರೆದಿದೆ. Thank you.
Thank you.
West police station ವ್ಯಾಪ್ತಿ ರೈಲ್ವೆ ಸ್ಟೇಷನ್ನಲ್ಲಿ ಆವರಣದಲ್ಲಿ ಒಬ್ಬ ವ್ಯಕ್ತಿ ವೀರೇಶ್ ಅಂತ ಹೇಳ್ಬಿಟ್ಟು ಒಂದು 23 ವರ್ಷದವರು ಒಂದು ಶವ ಪತ್ತೆ ಆಯಿತು. ಆ ನಿಟ್ಟಲ್ಲಿ West police station case register ಆಯಿತು. ತನಿಖೆಗೆ ಕೈಗೊಂಡದ್ದು ನಮಗೆ ಆರೋಪಿ ಯಾರು ಅಂತ ಪತ್ತೆ ಆಯಿತು, ದೇವೇಂದ್ರ ಅಂತೇಳಿ. ಇಲ್ಲಿ ಲೋಕಲ್ ರಾಯಚೂರು ಸಮೀಪದವರು, ಮಠಮಾರಿ ಅಂತ. ಇಬ್ಬರ ಮಧ್ಯೆ ಸ್ನೇಹ ವಿಶ್ವಾಸ ಇತ್ತೋ ಏನೋ ಗೊತ್ತಿಲ್ಲ, ಬಟ್ ಏನೋ ಗಲಾಟೆ ಆಗಿದೆ. ಗಲಾಟೆಗೆ ಸಡನ್ನಾಗಿ ಒಂದು ಕಬ್ಬಿಣದ ಒಂದು ಆಯುಧನ ತಗೊಂಡು ತಲೆ ಕೊಟ್ಟಿದ್ದಾರೆ, ಬಿದ್ದಿದ್ದಾರೆ. ಮತ್ತು ನಮಗೆ ತುಂಬ ಲೇಟಾಗಿ ಒಂದು 12 ಗಂಟೆ ಲೇಟಾಗಿ ನಮ್ಗೆ ಮಾಹಿತಿ ಬಂತು, ಗೊತ್ತಾಗಿಲ್ಲ ಯಾರಿಗೂ ಕೂಡ. ಮಾಹಿತಿ ಬಂದಮೇಲೆ ನಮ್ಮವ್ರು ಹೋಗಿ ಎಕ್ಸಾಮೈನ್ ಮಾಡಿ ಕಂಪ್ಲೇಂಟ್ ಇಶ್ಯೂ ಮಾಡಿ ದೂರು ದಾಖಲು ಮಾಡಿಕೊಂಡು ತನಿಖೆ ಮುಂದುವರ್ಸ್ತಾ ತನಿಖೆ ಮೊಟ್ಟ ಮೊದಲನೇ ಹಂತದಲ್ಲಿ ನಮಗೆ ಆರೋಪಿ ಪತ್ತೆಯಾಗಿದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ. ಈಗ ಅವ್ರು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ.
ಈ ಮೋಟೋ ಏನು ಸರ್?
ಮೋಟೋ ಹೆಣ್ಮಗು ಅಂತ ಹೇಳ್ತಾರೆ, ಮತ್ತು ಫಿನಾನ್ಸ್ ಅಂತ ಹೇಳ್ತಾರೆ. ಇನ್ನು ಮುಂದೆ ಇನ್ವೆಸ್ಟಿಗೇಷನ್ ಗೊತ್ತಾಗಬೇಕು ಅಷ್ಟೆ.
Thank you.
Thank you.